ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಏನಪ್ಪ ವ್ಲಾಗ್ ಅಂತ ನಿಮಗೆ ತನ್ನ ಮೇಲೆ ನೋಡಿ ಸಕ್ಕನೆ ಗೊತ್ತಾಗಿರಬೇಕು. ಹೌದು ಫ್ರೆಂಡ್ಸ್, ಏನಂದರೆ ಮೊನ್ನೆ ಒಂದು ಟಿಲ್ಲರ್ ಓಡಿಸೋದು ವ್ಲಾಗ್ ಮಾಡಿದ್ದೆ. ಆಗ ಬಂದು ಒಂದು ಎರಡು ಮೂರು ಕಮೆಂಟ್ ಬಂದಿತ್ತು, ಹಣ ಟಿಲ್ಲರ್ ಓಡಿಸೋದು ಹೇಗೆ, ಅದು ನೋಡಿದ್ದೀವಿ, ಆಲ್ಮೋಸ್ಟು ನೋಡಿದ್ದೀವಿ, ಆದರೆ ನಮಗೆ ಓಡ್ಸೋದು ಗೊತ್ತಿಲ್ಲ. ಮತ್ತು ಇನ್ನೊಬ್ಬರು ಹಣ ಅದನ್ನು ಓಡ್ಸೋಕ್ಕೆ ಹೋಗ್ತೀರಿ, ಅದು ತುರ್ಕೊಂಡಿದ್ದ ಜಾಗದಲ್ಲೇ ತುರ್ಕೊಂಡಿದ್ದು ಹೋಗುತ್ತೆ, ಮತ್ತು ಮುಂದೆ ಪಾಸೇ ಆಗಲ್ಲ. ಇದು ಏನು ಕಾರಣ, ಹೇಗೆ ಓಡಿಸ್ತೀರಾ ನೀವು, ನೋಡಿದ್ರೆ ಇಷ್ಟು ಚೆನ್ನಾಗಿ ಓಡಿಸ್ತೀರಾ, ನಮಗೆ ಈ ಥರ ಆಗಲ್ಲ ಯಾಕೆ ಏನೋ ಇದು, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ ಅಂತ ಒಂದು ಕಮೆಂಟ್ ಬಂದಿತ್ತು. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ ಥರ ಇದು ಈ ಟಿಲ್ಲರ್ ಓಡಿಸೋದ್ರ ಬಗ್ಗೆ ಒಂದು ಸುಮಾರು ಎರಡು ವಿಡಿಯೋ ಮಾಡಿದ್ದೀನಿ. ಅದು ಹಿಂದಿನ ಒಂದು ಹೋದ ವರ್ಷನೋ ಎರಡು ವರ್ಷದಾಗ ಏನೋ ಮಾಡಿರೋದು ಆಲ್ಮೋಸ್ಟು, ಅದು ನೋಡಿಲ್ಲ ಅನ್ಸುತ್ತೆ ಅವರು. ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಟಿಲ್ಲರ್ ಓಡಿಸೋಕ್ಕಿಂತ ಮುಂಚೆ ಬಂದು ಟಿಲ್ಲರಲ್ಲಿ ಏನೇನಿದೆ, ಏನೆಲ್ಲ ಫೀಚರ್ ಇದೆ, ನಾವು ಏನೆಲ್ಲ ಮಾಡಬೇಕು, ಯಾವುದೇ ಅದು ಎಲ್ಲೆಲ್ಲಿದೆ ಅಂತ ಪ್ರತಿಯೊಂದು ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ಇವಾಗ ಡೈರೆಕ್ಟ್ ಟಿಲ್ಲರ್ ಹತ್ರಕ್ಕೆ ಹೊರಟೋಗೋಣ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಟಿಲ್ಲರ್ನ ನೋಡೋಣ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಓಡಿಸೋದು ಹೇಗೆ ಅಂತ ಇವಾಗ ನಾನು ತೋರಿಸ್ಕೊಡ್ತೀನಿ. ಮೊದಲೇದಾಗಿ ಸ್ಟಾರ್ಟ್ ಮಾಡ್ಕೋಬೇಕಂತ ಹೇಳಿದ್ರೆ ಇಲ್ಲಿ ಬಂದು ಒಂದು ಸ್ವಿಚ್ ಇರುತ್ತೆ, ಆನ್ ಆ್ಯಂಡ್ ಆಫ್. ಇದು ಬೇಕು, ನಾವು ಫಸ್ಟ್ನೇದಾಗಿ ಆನ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಇದು ಗೇರು ಮುಂದೆ ತಳ್ಳೋದ್ರೆ ಬಂದು ಫಸ್ಟ್ನೇ ಫಸ್ಟ್ ಗೇರ್ ಬೀಳುತ್ತೆ, ಅದೇ ನಮ್ಗೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ಸೆಕೆಂಡು. ಇವಾಗ ಬಂದು ಗಾಡಿ ನ್ಯೂಟ್ಲಲ್ಲಿದೆ, ಅಂದರೆ ನ್ಯೂಟ್ಲಿ ಮಾಡಿಕೊಂಡೆ ನಾವು ಗಾಡಿ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಓಕೆ, ಗಾಡಿ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ಅಂದರೆ ಈ ಲಾಡಿ ಇದೆಯಲ್ಲ, ಇದನ್ನು ಎಳಿಬೇಕು. ಅಂದರೆ ಸ್ಟಾರ್ಟ್ ಮಾಡಬೇಕಂದ್ರೆ ಇದನ್ನು ಎಳಿಬೇಕು. ಮೊದಲನೇದಾಗಿ ನಾವೇನಾದರೂ ಕೆಲಸ ಮುಗಿಸಿ, ನಾವು ಕೆಲಸ ಮುಗಿಸಿ ನಮಗೇನೇನು ಕೆಲಸ ಈ ಟಿಲ್ಲರ್ನ ಅವಶ್ಯಕತೆ ಇಲ್ಲ, ಇನ್ನು ನಮ್ಮ ಕೆಲಸ ಸ್ಟಾರ್ಟ್ ಆಗೋವರೆಗೂ ನಿಲ್ಲಿಸ್ಬೇಕಂತ ಹೇಳಿದ್ರೆ ನಾವು ಬಂದು ಏನು ಮಾಡ್ತೀನಿ ಅಂದರೆ ಈ ಪೆಟ್ರೋಲ್ನ ಈ ರೀತಿಯಾಗಿ ಆಫ್ ಮಾಡ್ಕೊತೀನಿ. ಈ ರೀತಿಯಾಗಿ ಆಫ್ ಮಾಡಿಬಿಟ್ರೆ ನಮಗೆ ಯಾವುದೇ ರೀತಿಯಾಗಿ ಇದಾಗಲ್ಲ. ಆಫ್ ಮಾಡಿದ್ರೆ ಒಳ್ಳೆಯದು, ಅಂದರೆ ಗಾಡಿ ಬಂದು ರಿಚ್ ಆಗಲ್ಲ. ಅದಾದಮೇಲೆ ನಮ್ಮ ಗಾಡಿ ಏನಾದರೂ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಇದು ರಿಚ್ಚಿಂಗು, ಅಂದರೆ ಇದನ್ನು ಈ ಥರ ಮಾಡ್ಕೊಂಬಿಟ್ರೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಮೇಲೆ ಮತ್ತೆ ಈ ಕಡೆ ನಾವು ತಳ್ಳಬೇಕು. ಇದು ಸ್ಟಾರ್ಟ್, ಇದು ಸ್ಟಾರ್ಟ್ ಮಾಡ್ಕೊಳೋದು. ಓಕೆ, ಇಷ್ಟೇ ಸಿಂ ವೆರಿ ಸಿಂಪಲ್. ಅಂದರೆ ಫಸ್ಟು ಕಲಿಯೋವಾಗ ಪ್ರ ಪ್ರತಿಯೊಬ್ಬರಿಗೂ ಅಷ್ಟೇ, ಪ್ರತಿಯೊಬ್ಬರಿಗೂ ಏನೋ ನಂಗೆ ಗೊತ್ತಿಲ್ಲ, ಆದರೆ ನನಗಂತೂ ಈ ಗಾಡಿ ನಾನು ಕಲಿಯೋವಾಗ ಮೊದಲನೇದಾಗಿ ಇದು ಬ್ರಹ್ಮನ ವಿದ್ಯೆ ಅಂದ್ಕೊಂಡೆ. ಆದರೆ ಇವಾಗ ಗೊತ್ತಾಗ್ತೈತೆ ಇದು ಕೋತಿ ವಿದ್ಯೆ. ಅಂದರೆ ಕಲಿಯೋವಾಗ ಬ್ರಹ್ಮನ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರಲ್ಲ ಆ ರೀತಿಯಾಗಿ. ಓಕೆ, ಇಷ್ಟೇ ಇದ್ರದ್ದು. ಅಂದರೆ ಓಡಿಸೋದು ಒಂದು ನ್ಯಾಕ್ ಇರಬೇಕಷ್ಟೇ. ಇವಾಗ ಓಡಿಸೋ ಒಂದು ನ್ಯಾಕು ಹೇಗೆ ಅಂತ ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ನೋಡಿ.
ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ, ಅಂದರೆ ಟಿಲ್ಲರಲ್ಲಿ ಇರೋದು ಇಷ್ಟೇ. ಏನಂದರೆ ಕ್ಲಚ್ಚು ಮತ್ತು ಎಸ್ಲೇಟ್ರು ಮಾಮೂಲಿ ಇದೇ ರೀತಿಯಾಗಿರುತ್ತೆ. ಅಂದರೆ ನಾವು ಓಡಿಸೋದು ಒಂದು ಇವಾಗ ತೋರಿಸ್ಕೊಂಡಲ್ಲ ನಿಮಗೆ ಅದೇ ಟೈಪು, ಅಂದರೆ ಜಾಸ್ತಿ ಇಲ್ಲ. ಆ ಒಂದು ಎಲ್ಲಿ ತುರುಬ್ಕೊಂಡಿರ್ತೈತೋ ಸುಮ್ಮನೆ ಆ ಹ್ಯಾಂಡ್ಲನ್ನು ನಾವು ವೈಬ್ರೇಟ್ ಮಾಡ್ತಾ ಇರಬೇಕು. ಅಂದರೆ ಜಾಸ್ತಿ ಮೇಲೇನೂ ಎತ್ತಬಾರ್ದು, ಜಾಸ್ತಿ ಕೆಳಗಡೆನೂ ಎತ್ತಬಾರ್ದು. ಸುಮ್ಮನೆ ಆ ಹ್ಯಾಂಡ್ಲನ್ನು ಬಂದು ನಾವು ವೈಬ್ರೇಷನ್ ಮಾಡ್ಕೊಂಡಿದ್ರೆ ಸಾಕು. Up and down up and down ಆ ಥರ ಮಾಡ್ಕೊಂಡಿದ್ರೆ ಸಾಕು. ಇದು ತನ್ನಷ್ಟಕ್ಕೆ ತಾನೇ ತುರುಬ್ಕೊಂಡು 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 ಆರಾಮಾಗಿ ಮುಂದೆ ಸಾಗುತ್ತೆ. ಯಾವುದೇ ರೀತಿಯಾಗಿ ತೊಂದರೆನೇ ಇರಲ್ಲ, ನಮ್ಗೆ ಯಾವುದೇ ರೀತಿಯಾಗಿ ಕಷ್ಟ ಕೊಡಲ್ಲ ಈ ಒಂದು ಟಿಲ್ಲರ್ ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಟಿಲ್ಲರ್ ಇದ್ದರೆ ಒಬ್ಬರೇ ಬೇಕಾದರೂ, ಅಂದರೆ ನಮಗೆ ಜಾಸ್ತಿ ಬಂಡವಾಳ ಇಲ್ದಿರ ಒಂದು ಹತ್ತು ಎಕರೆ ಬೇಕಾದ್ರೂ ನಾವು ಆರಾಮಾಗಿ ಮೈಂಟೈನ್ ಮಾಡ್ಬೋದು ತೋಟಗಳು. ಅಂದರೆ ಚಪ್ರಗಳಾಗಿರ್ಬೋದು, ದ್ರಾಕ್ಷಿ ಚಪ್ರ ಆಗಿರ್ಬೋದು, ಮತ್ತು ಇವಾಗ ನಾನು ಹಾಗಲಕಾಯಿ ಉಣಿ ಇರ್ಬೋದು, ಮತ್ತು ಬಿ ಇದರಲ್ಲಾಗಿರೋದು ಬೆಳ್ಚಿಗಡಿನಲ್ಲಾಗಿರ್ಬೋದು. ಅದರಲ್ಲಿ ಎಷ್ಟೇ ಕಳೆ ಬಂದರೂ ಕೂಡ ನಾನು ಒಬ್ಬರನ್ನೂ ಕೂಡ ಲೇಬರ್ಸ್ ಇಲ್ದಿರ, ಅಂದರೆ ದೋಣಿಗಳಲ್ಲಿ ಅಂದರೆ ಬೆಳೆ ಎಲ್ಲಿರುತ್ತೋ ಆ ಒಂದು ಬುಡದ ಹತ್ರ ಬಿಟ್ಟು, ಮತ್ತು ಬೈಲಲ್ಲಿ ಎಷ್ಟೇ ಕಳೆ ಇದ್ರೂ ಕೂಡ ಒಬ್ಬರೇ ಬೇಕಾದ್ರೂ ರುಬ್ಬಾಕೊಂಡು ಬಂದ್ಬಿಡ್ಬೋದು. ಎಷ್ಟು ಬೇಕಾದ್ರೂ ನಾವು ಮೇಂಟೈನ್ ಮಾಡ್ಬೋದು. ಇವಾಗ ಔಷಧಿನ ಸ್ಪ್ರೇ ಮಾಡೋಕೆ ಹೋದರೆ, ಅಂದರೆ ಕಳೆ ಔಷಧಿಗಳು ತುಂಬಾ ಬಂದಿದ್ದಾವೆ, ತುಂಬಾ ಒಂದು ಕಂಪ್ನಿಗಳಿದ್ದಾವೆ. ಅದನ್ನೆಲ್ಲ ನಾವು ಸ್ಪ್ರೇ ಮಾಡ್ತಾ ಹೋದರೆ ಗಿಡಕ್ಕೆ ಎಫೆಕ್ಟು ಮತ್ತು ಭೂಮಿ ಫಲವತ್ತತೆ ಕಳೆದುಕೊಳುತ್ತೆ ಅಲ್ವಾ. ಈ ಒಂದು ಟಿಲ್ಲರ್ ಇದ್ದರೆ ಭೂಮಿ ಫಲವತ್ತತೆ ಕಳ್ಕೊಳಲ್ಲ, ಇನ್ನೂ ಹೆಚ್ಚುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಇರೋ ನಮ್ಮ ತೋಟದಲ್ಲಿ ಇರೋ ಕಸ ಕಡ್ಡಿ ಆಳು ಮುಳು ಈ ರೀತಿಯಾಗಿ ಏನೇನು ಬೆಳೆದಿದೆ ಇದನ್ನೆಲ್ಲ ನಾವು ತುರ್ಕೊಂಡು ತುರ್ಕೊಂಡು ಹೋಗ್ತಾ ಇದ್ರೆ ಒಂದು ಕಳೆನೂ ಹೋಗುತ್ತೆ, ಮಣ್ಣು ಮತ್ತು ಕಳೆ ಎರಡೂ ಕೂಡ ಮಿಕ್ಸ್ ಆಗುತ್ತೆ. ಆ ಕಳೆ ಮಣ್ಣು ಎರಡೂ ಮಿಕ್ಸ್ ಆದಾಗ ಅದು ಕಳೆ ಬಂದು ಗೊಬ್ಬರ ಆಗುತ್ತೆ ಭೂಮಿಗೆ. ಅದಕ್ಕಿಂತ ತಾಕತ್ತು ಇನ್ನೇನು ಬೇಕು ಅಲ್ವಾ. ಅಂದರೆ ಹಸಿರಲ್ಲೇ ಗೊಬ್ಬರ ಅಂತಾರಲ್ಲ, ಆ ರೀತಿಯಾಗಿ ನಾವು ಕೂಡ ಮಾಡ್ತಾ ಇರ್ತೀವಿ. ಅಂದರೆ ಈ ಒಂದು ಟಿಲ್ಲರ್ ಬಂದು ಬಂದಿರೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಈಸಿ. ಅದಕ್ಕಿಂತ ಮುಂಚೆ ತುಂಬಾ ಲೇಬರ್ಸ್ಗಳಿಗೆ ದುಡ್ಡು ಕೂಡ ನಾವು ಖರ್ಚು ಮಾಡಿದ್ದೀವಿ, ತುಂಬಾ ಔಷಧಿಗಳನ್ನ ನಾನು ಸ್ಪ್ರೇಯು ಕೂಡ ಮಾಡಿಬಿಟ್ಟಿದ್ದೀನಿ. ಆದರೆ ಇವಾಗ ಯಾವುದೇ ರೀತಿಯಾಗಿ ನಾನು ಔಷಧಿನೇ ಕಳೆ ಔಷಧಿನೇ ಸ್ಪ್ರೇ ಮಾಡಲ್ಲ. ಯಾಕಂತ ಹೇಳಿದ್ರೆ ಆರಾಮಾಗಿ ಟಿಲ್ಲರ್ಗೆ ಒಂದು ಸುಮಾರು ಇದು ಐದು ಲೀಟ್ರ್ ಕೆಪಾಸಿಟಿ, ಇಡೀ ನಮ್ಮ ತೋಟ ಎಲ್ಲ ನಾನು ಓಡಾಡ್ಕೊ ಬರ್ಬೇಕಂದ್ರೆ ಸುಮಾರು ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಇದ್ದರೆ ಸಾಕು, ಆರಾಮಾಗಿ ಕ್ಲೀನ್ ಮಾಡ್ಕೊತೀನಿ. ಅದನ್ನೇ ಏನಾದರೂ ನಾನು ಲೇಬರ್ಸ್ಗೆ ಕೊಡೋಕೆ ಹೋದರೆ ಸುಮಾರು ನನ್ನ ತೋಟಕ್ಕೆಲ್ಲ ಕೊಡ್ಬೇಕಂದ್ರೂ ಕೂಡ ಒಂದು ಎಂಟರಿಂದ ಹತ್ತು ಸಾವಿರ ದುಡ್ಡು ಬೇಕು. ಅಥವಾ ನಾನು ಔಷಧಿನ ಸ್ಪ್ರೇ ಮಾಡ್ತೀನಿ ಅಂತ ಹೇಳಿದ್ರೆ ಕಮ್ಮಿ ಅಂದರೂ ಎರಡೂವರೆಯಿಂದ ಎರಡು ಸಾವಿರದಿಂದ ಎರಡೂವರೆ ಸಾವಿರ ದುಡ್ಡು ಬೇಕು. ಎಷ್ಟು ಉಳಿತಾಯ, ಆ ಕಡೆ ನೋಡಿದ್ರು ಉಳಿತಾಯ, ಈ ಕಡೆ ನೋಡಿದ್ರು ಉಳಿತಾಯ, ಇದೇ ಬೆಸ್ಟ್ ಅಂತಲೇ ಹೇಳ್ಬೋದು. ಏನಂದರೆ ಇದು ಯಾವಾಗೂ ನಾವು ಟ್ವೆಂಟಿ ಫೋರ್ ಅವರ್ಸ್ ಮುನ್ನೂರ ಅರವತ್ತೈದು ದಿನವೂ ಕೂಡ ನಾವು ಇದರಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಏನಂದರೆ ಇದು ಕೆಲಸ ಮಾಡೋದೆಲ್ಲ ಒಂದು ಉಳಿ ತ್ಯಾಮ ಇರಬೇಕು, ಲೈಟಾಗಿ ತ್ಯಾಮ ಇರಬೇಕು. ಇಲ್ಲ ಬಂಡೆ ನೆಲ ಬಂದು ಗ ಬಂಡೆ ಇದ್ದಂಗೆ ಇತ್ತು ಹೇಳಿದ್ರೆ ಓಡ್ಸೋಕ್ಕಾಗಲ್ಲ, ವೈಬ್ರೇಷನ್ ಜಾಸ್ತಿ ಅವಾಗೇ ಬರೋದು, ಬಾಕಿ ಟೈಮಲ್ಲಿ ಬರಲ್ಲ. ಇದು ಏನಿದ್ರೂ ಒಂದು ವಾತಾವರಣ ನೋಡ್ಕೊಂಡು ಇದರಲ್ಲಿ ನಾವು ಕೆಲಸ ಮಾಡ್ಕೊತ ಹೋದರೆ ಯಾವುದೇ ರೀತಿಯಾಗಿ ನಮ್ಮ ಕಷ್ಟ ಕಾಣಿಸಲ್ಲ, ಯಾವುದೇ ರೀತಿಯಾಗಿ ಗಾಡಿ ಬಂದು ವೈಬ್ರೇಷನ್ ಬರಲ್ಲ. ಅದು ಬಿಟ್ಬಿಟ್ಟು ಏನಾದರೂ ನಾವು ಗಟ್ಟಿ ನೆಲ ಇದೆ ಅಂತ ಹೇಳಿದ್ರೆ ಅದರಲ್ಲಿ ನಮಗೆ ಸಿಕ್ಕಾಪಟ್ಟೆ ಒಂದು ವೈಬ್ ಗಾಡಿ ವೈಬ್ರೇಷನ್ ಬರುತ್ತೆ, ಮತ್ತು ಸಿಕ್ಕಾಪಟ್ಟೆ ಮೈಕೈ ನೋವಾಗ ನೋವಾಗೋದಂತೂ ಗ್ಯಾರಂಟಿ. ನನಗೂ ಫಸ್ಟು ಸ್ಟಾರ್ಟಿಂಗ್ ತಂದಾಗ ನನಗೂ ಗೊತ್ತಿಲ್ದಿರ ಆ ಥರ ಮಾಡಿದ್ದಕ್ಕೆ ನನಗೂ ಕೂಡ ಏನಕ್ಕಪ್ಪ ಈ ಗಾಡಿ ತಂದೆ ಅನಿಸ್ತು. ಅದಾದಮೇಲೆ ಗೊತ್ತಾಯಿತು, ಒಂದು ತ್ಯಾಮ ಇದ್ದಾಗ, ಉಳಿ ತ್ಯಾಮ ಇದ್ದಾಗ ಮಾತ್ರ ಇದರಲ್ಲಿ ಕೆಲಸ ಮಾಡಬೇಕು. ಅಂದರೆ ಒಂದು ಟೈಮ್ ಅನ್ನೋದು ಬರುತ್ತಲ್ವ, ಆ ಒಂದು ಟೈಮಲ್ಲಿ ಮಾತ್ರ ಈ ಗಾಡಿನಲ್ಲಿ ಕೆಲಸ ಮಾಡಿಕೊಂಡ್ರೆ ನಮಗೆ ಸಿಕ್ಕಾಪಟ್ಟೆ ಈಸಿ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಮೇಂಟೆನೆನ್ಸ್ ಹೇಗೆ ಅಂತ ತುಂಬ ಜನ ಇವಾಗ ತಲೆಯಲ್ಲಿ ಓಡ್ತಾ ಇರ್ಬೋದು. ಇದರಲ್ಲಿ ಮೇಂಟೆನೆನ್ಸ್ ನಾವು ಮಾಡೋದಂದರೆ ನಮ್ಮ ಮನೇಲಿ ಬೈಕುಗಳಿರುತ್ತೆ ನೋಡಿ,
ಅದಕ್ಕಿಂತ ಕಡೆ ನಾನು ಸುಮಾರು ಇನ್ನು ನಮ್ಮ ಮನೆಗೆ ಬಂದು ಸುಮಾರು ಒಂದು ಐದಾರು ವರ್ಷ ಆಯಿತು, ಯಾವುದೇ ರೀತಿಯಾಗಿ ಇವತ್ತಿಗೂ ಕೂಡ ನನಗೆ ರಿಪೇರಿ ಅನ್ನೋದು ಬರಲಿಲ್ಲ. ಬಂದಿರೋದು ಸುಮಾರು ಒಂದು ಎರಡು ಸರಿ ಏನೋ ಕ್ಲಚ್ ವೈರ್ ಕಟ್ ಆಗಿತ್ತು, ಅದನ್ನು ಅದೊಂದು ಬಿಟ್ಟರೆ ಮತ್ತು ಆಯಿಲ್ ಸರ್ವಿಸ್ ಆಯಿಲ್ ಸರ್ವಿಸ್ ಯಾವುದೇ ರೀತಿಯಾಗಿ ನಾವು ಒಂದು ಮೆಕ್ಯಾನಿಕ್ ಹತ್ರ ನಾವು ಹೋಗಂಗೆ ಇಲ್ಲ, ಆರಾಮಾಗಿ ನಾವೇ ಮಾಡ್ಕೋಬೋದು. ಎರಡೇ ಬಂದಿರೋದು ಅಂದರೆ ಒಂದು ಗೇರ್ ಆಯಿಲು ಮತ್ತು ಇನ್ನೊಂದು ಇಂಜಿನ್ ಆಯಿಲು, ಅವೆರಡೂ ಕೂಡ ನಾವೇ ಚೇಂಜ್ ಮಾಡ್ಕೊಬೋದು. ಕೆಳಗಡೆ ಬೋಲ್ಟ್ಗಳಿರುತ್ತೆ, ಹಿಂದಿನ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಅಂದರೆ ಸರ್ವಿಸ್ ಹೇಗೆ ಮಾಡೋದು ಅಂತ ಆರಾಮಾಗಿ ನಾವೇ ಮಾಡ್ಕೋಬೋದು, ಯಾವುದೇ ರೀತಿಯಾಗಿ ತೊಂದರೆನೇ ಇಲ್ಲ. ಅಂದರೆ ಸುಮಾರು ನಾನು ಅಂದರೆ ಇದರಲ್ಲಿ ಯಾವಾಗೂ ಕೂಡ ನಾವು ಕೆಲಸ ಮಾಡಲ್ಲ. ಒಂದು ಸರಿ ನಾವು ಆಯಿಲ್ ಹಾಕಿದ್ದೀವಿ ಅಂತ ಹೇಳಿದ್ರೆ ಅವಾಗ ಅವಾಗ ಬಿಚ್ಚಿ ಬಿಚ್ಚಿ ನೋಡ್ಕೊತೀವಿ, ಆಯಿಲು ಹೇಗಿದೆ, ಮಂದ ಇದೆಯಾ, ತೆಳುವಾಗಿದೆಯಾ ಅಥವಾ ಕರ್ರಗಾಗಿದೆಯಾ ಅಥವಾ ರೆಡ್ ಆಗಿದೆಯಾ ಅಂತ ನಾವು ನೋಡ್ಕೊತೀವಿ. ಅದು ಕ ಬ್ಲ್ಯಾಕಲ್ಲಿ ಏನಾರು ತಿರುಗಿ ಆಯಿಲ್ ಏನಾರು ಮಂದ ಬಂದಿದ್ದರೆ ಆವಾಗ ನಾವು ಚೇಂಜ್ ಮಾಡ್ಕೊತೀವಿ. ಆ ಆಯಿಲ್ ಹಾಕಿ ಸುಮಾರು ಇವಾಗ ಎರಡು ವರ್ಷ ಆಯಿತು. ಸುಮಾರು ಮೊನ್ನೆ ತಾನೇ ಕೆಲಸ ಮಾಡಿದ್ದೀನಿ, ಇನ್ನು ಸುಮಾರು ಕಳೆ ಬರೋವರೆಗೂ ಕೂಡ ಕೆಲಸ ಆಗಿಲ್ಲ. ಅದಕ್ಕೋಸ್ಕರ ನಾನು ಸುಮಾರು ನಾನು ತಂದಾಗಿಂದ ಇದಕ್ಕೆ ಒಂದು ಸರ್ವಿಸ್ ಅಂತ ಹೇಳಿದ್ರೆ ಸುಮಾರು ಸಾವಿರದ ಇನ್ನೂರು ರೂಪಾಯಿನೋ ಖರ್ಚು ಮಾಡಿದ್ದೀನಿ ಸುಮಾರು ಒಂದು ಐದಾರು ವರ್ಷಕ್ಕೆ. ನಾನು ತರೋಕ್ಕಿಂತ ಮುಂಚೆ ಅವರೇ ಆಯಿಲ್ ಸರ್ವಿಸ್ ಮಾಡಿದರು, ಆಲ್ರೆಡಿ ಅವರೇ ಆಯಿಲ್ ಹಾಕಿದ್ರು. ಅದಾದಮೇಲೆ ನಾನು ಕೂಡ ತಿರ್ಗಾ ಇನ್ನೊಂದು ಸರಿ ಹಾಕಿದ್ದೀನಿ ನಾನು ಆಯಿಲು. ಸುಮಾರು ಸಾವಿರದ ಇನ್ನೂರು ರೂಪಾಯಿನೋ ನನಗೆ ಖರ್ಚು ಬಂತು ಅಷ್ಟೇ. ಅಂದರೆ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಂತ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನೀವು ಮಾಡೋ ಒಂದು ಕಮೆಂಟ್ಗೆ ತಕ್ಷಣ ನಾನು ರಿಪ್ಲೈ ಮಾಡಿಲ್ಲ ಅಂದರೆ ಯಾರು ಕೂಡ ಬೇಜಾರು ಮಾಡ್ಕೊಂಡು ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಾನು ಯೂಟ್ಯೂಬ್ಗೆ ಎಷ್ಟು ಟೈಮ್ ಕೊಡಬೇಕೋ ಅಷ್ಟೇ ನಾನು ಟೈಮ್ ಕೊಡೋಕೆ ಹೋಗೋದು, ಅದಕ್ಕಿಂತ ಹೆಚ್ಚಾಗಿ ನಾನು ಕೊಡೋಕೆ ಹೋಗಲ್ಲ. ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸ್ ನಾನು ಯೂಟ್ಯೂಬಲ್ಲಿ ಇರೋದಿಲ್ಲ. ಒಂದು ದಿನಕ್ಕೆ ಅಮ್ಮಮ್ಮ ಅಂದರೆ ಒನ್ ಅವರ್ ಯೂಟ್ಯೂಬ್ಗೆ ನಾನು ಟೈಮ್ ಕೊಡ್ತೀನಿ. ಅದರಲ್ಲಿ ಬಂದಿರೋ ಒಂದು ಕಮೆಂಟ್ಗಳಿಗೆ ನಾನು ಆನ್ಸರ್ ಮಾಡ್ತೀನಿ. ಏನಾದ್ರು ಅರ್ಜೆಂಟಾಗಿ ನಿಮಗೆ ರಿಪ್ಲೈ ಬಂದಿಲ್ಲ ಅಂದರೆ ಯಾರು ಕೂಡ ಬೇಜಾರು ಮಾಡ್ಕೊಂಡು ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಾವು ಒಂದು ಸರಿ ಯೂಟ್ಯೂಬ್ನ ನೋಡಿದ್ದೀವಿ, ಒಂದೇ ತಿರ್ಗಾ ನೋಡೋದೇ ಮಾರನೇ ದಿನ ನಮಗೆ ಟೈಮ್ ಸಿಕ್ಕಿದಾಗ ನಾವು ನೋಡ್ತೀವಿ, ಯಾರು ಕಮೆಂಟ್ ಮಾಡಿದ್ದಾರೆ ಏನು ಎತ್ತ ಅಂತ ನಾವು ನೋಡ್ತೀವಿ. ಸಾಧ್ಯವಾದರೆ ಒಂದು ರಿಪ್ಲೈ ಮಾಡೋಣ, ಸಾಧ್ಯವಾಗಿಲ್ಲ ತುಂಬ ಜಾಸ್ತಿ ವಿಷಯ ಆಯಿತಾ ಈ ಥರ ಒಂದು ವ್ಲಾಗೇ ಮಾಡೋಣ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳೋ ಒಂದು ಪ್ರಶ್ನೆಗೆ ಜಾಸ್ತಿ ಅಂದರೆ ನಾನು ವ್ಲಾಗಲ್ಲೇ ತುಂಬಾ ಚೆನ್ನಾಗಿ ಅವ್ರಿಗೆ ಆನ್ಸರ್ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ವ್ಲಾಗ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಮಾಹಿತಿ, ಅದಕ್ಕೋಸ್ಕರ ನಾನು ವ್ಲಾಗೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ. ಬಾಯ್ ಫ್ರೆಂಡ್, ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.